Hello, hi, I am your AJ. ಇವತ್ತೊಂದು ಇನ್ನೊಂದು ಸಂಚಿಕೆಯಲ್ಲಿ ಸ್ಟ್ರೆಸ್ ಫ್ರೀ ಲೈಫ್ ಬಗ್ಗೆ ಒಂದು ಸಣ್ಣದಾದಂತಹ ಇನ್ಫಾರ್ಮೇಷನ್ ನಿಮ್ಮ ಮುಂದೆ ಇಡಲು ಬಯಸ್ತಾ ಇದ್ದೇನೆ. ಏನಂತ ಹೇಳಿದರೆ, ಒಂದು ಸ್ಕೂಲಲ್ಲಿ ಒಬ್ಬರು ಪ್ರೊಫೆಸರ್ ಹಾಗೂ ಸ್ಟೂಡೆಂಟ್ಸ್ ಇರ್ತಾರೆ. ಆ ಪ್ರೊಫೆಸರ್ ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಏನು ಎಕ್ಸ್ಪೆರಿಮೆಂಟ್ ಹೇಳಿದರೆ, ಒಂದು ಲೋಟ ಇರುತ್ತೆ, ಒಂದು ಗ್ಲಾಸ್. ಆ ಗ್ಲಾಸನ್ನು ಹಿಡಿದಿಟ್ಟು ಒಂದು ಅದಕ್ಕೆ ನೀರು ತುಂಬಿಸ್ತಾರೆ. ಒಂದು 100 150 ml ನೀರು ಆಗಿರ್ಬೋದು. ಓಕೆ, ಆ ನೀರು ಈ ಗ್ಲಾಸ್ ಮತ್ತು ಈ ನೀರನ್ನು ಹಿಡಿದುಕೊಂಡು ಸೊ ಸ್ಟೂಡೆಂಟ್ಸ್ಗೆ ತೋರಿಸ್ತಾರೆ, ನೋಡಿ ಇದರಲ್ಲಿ 100 ml ಅಥವಾ 150 ml ನೀರಿದೆ. ಸೊ ಇದನ್ನು ಯಾರು ಜಾಸ್ತಿ ಹೊತ್ತು ಹಿಡಿದಿಟ್ಕೊಳ್ತಾರೆ ಅವರಿಗೆ ನನ್ನ ಕಡೆಯಿಂದ ಪ್ರೈಸ್ ಇದೆ, ಬಹುಮಾನ ಇದೆ ಅಂತ ಹೇಳ್ತಾರೆ. ಸೊ ಸ್ಟೂಡೆಂಟ್ಸ್ ಎಲ್ಲ ನೋಡ್ತಾರೆ. ನೋಡಿ ಬಹಳ ಒಂದು ಖುಷಿಯಿಂದ ನಾ ಮುಂದೆ ನಾ ಮುಂದೆ ಅಂತ ಹೇಳಿ ಒಬ್ಬರು ಸ್ಟೂಡೆಂಟ್ಸ್ ಬಂದು ನಾನು ತುಂಬ ಹೊತ್ತು ಹಿಡಿದಿಟ್ಕೊಳ್ತೇನಂತ ಹೇಳಿ ಆ ಗ್ಲಾಸನ್ನು ತೆಗೆದಿರ್ತಾರೆ. ಓಕೆ, ಸೊ ಗ್ಲಾಸನ್ನು ತೆಗೆದು ಅದರಲ್ಲಿ 100 150 ml ಇರುತ್ತೆ. ಸೊ ಬಹಳ ಸ್ಟಾರ್ಟಿಂಗಲ್ಲಿ ಬಹಳ ಜೋಶಿಂದ ಆ ಗ್ಲಾಸಲ್ಲಿ ಅನ್ನು ಹೀಗೆ ಹಿಡಿದಿಟ್ಕೊಳ್ತಾರೆ. ಓಕೆ, ಅದರಲ್ಲಿ ನೀರಿರುತ್ತೆ. ಸೊ ಏನಾಗುತ್ತಂತ ಹೇಳಿದರೆ, 5 ಮಿನಿಟ್ ಹಿಡಿದುಕೊಳ್ತಾನೆ ಬಹಳ ಜೋಶಿಂದ, ನನ್ನ ಕೈಯಲ್ಲಿ ಆಗುತ್ತಂತೇಳಿ. 15 ಮಿನಿಟ್ಸ್ ಆಗುತ್ತೆ, 20 ಮಿನಿಟ್ಸ್ ಆಗುತ್ತೆ, 25 ಮಿನಿಟ್ಸ್ ಆಗುತ್ತೆ, ಹಾಫ್ ಆನ್ ಅವರ್ ಆಗುತ್ತೆ, ಆಗುತ್ತಾ ಆಗುತ್ತೆ ಹೀಗೆ ಟೈಮ್ ಹೋಗ್ತಾ ಇದೆ. ಸೊ ಆ ಮೊದಲಿದ್ದಂತಹ ಜೋಶ್ ಎನರ್ಜಿ ಏನಿದೆ ಅದು ಸ್ವಲ್ಪ ಡೌನ್ ಡೌನ್ ಆಗ್ತಾ ಬರ್ತಾ ಇದೆ, ಕೈ ನೋವು ಆಗ್ತಾ ಇದೆ. ಆ್ಯಕ್ಚುಲಿ 100 150 ml ಎಷ್ಟು ಜಾಸ್ತಿ ಏನು ವೆಯ್ಟ್ ಇಲ್ಲ ಅಲ್ಲ. ಸೊ ಅದು ಕ್ರಮೇಣ ಸಮಯ ಹೋದಾಗ ಏನಾಗುತ್ತೆ, ಅದು ವೇಟ್ ಆಗುತ್ತೆ ಅವ್ರಿಗೆ, ಕೈ ನೋವಾಗ್ತಾ ಬರುತ್ತೆ, ಕಾಲು ನೋವಾಗ್ತಾ ಬರುತ್ತೆ. ಸೊ ಫೈನಲಿ ಆ ಹುಡುಗ ಏನು ಮಾಡ್ತಾರೆ, ಒಂದು ಗಂಟೆ ನಂತರ, ಸಾರ್ ನನ್ನ ಕೈಲಿ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಹೌದಾ? ಸೊ ಏನು ಮಾಡ್ತಾರೆ ಆ ಪ್ರೊಫೆಸರ್ ಏನು ಮಾಡ್ತಾರೆ, ಅದನ್ನು ತೆಗೆದಿಟ್ಕೊಂಡು ತೋರಿಸ್ತಾ ಇದ್ದಾರೆ, ನೋಡಿ ಸ್ಟೂಡೆಂಟ್ಸ್, ಇದು 100 ಅಥವಾ 150 ml ಇರುವಂತಹ ನೀರು, ಒಂದು ಗ್ಲಾಸ್ ವಾಟರ್, ರೈಟ್? ಸೊ ನೋಡಿ, ಆರಂಭದಲ್ಲಿ ಇದು ಏನಾಗುತ್ತೆ, ನಮಗೇನು ಜಾಸ್ತಿ ಬರ್ಡನ್ ಆಗಲ್ಲ, ಜಾಸ್ತಿ ಟಯರ್ಡ್ ಆಗಲ್ಲ, ಜಾಸ್ತಿ ಜಾಸ್ತಿ ಹೊತ್ತು ಒತ್ತಡ ಆಗಲ್ಲ. ಬಟ್ ಕ್ರಮೇಣ ಸಮಯ ಹೋದಂತೆ ಏನಾಗುತ್ತೆ ಅಂತ ಹೇಳಿದರೆ ನಮಗೆ ನೋವಾಗುತ್ತೆ, ನಮಗೆ ಒತ್ತಡ ಬರುತ್ತೆ, ಚಿಂತೆ ಆಗುತ್ತೆ. ಸೊ ಇದು ಯಾಕೆ ಅಂತ ಹೇಳಿದರೆ ಇದೇ ರೀತಿ ಆಗಿರುತ್ತೆ ಈಗ ಒತ್ತಡ ಅಥವಾ ಈ ಚಿಂತೆ ಅನ್ನುವಂಥದ್ದು. ಅದು ಕೆಲವು ಸಮಯದವರೆಗೆ ನಮ್ಮ ಮೈಂಡಲ್ಲಿ ಹಿಡಿದಿಟ್ಟುಕೊಂಡ್ರೆ ನಮಗೆ ಏನೂ ಕೂಡ ತೊಂದರೆ ಆಗಲ್ಲ. ಸೊ ಬರುತ್ತಾ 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 ಏನಾಗುತ್ತೆ, ಇದೇ ಸೇಮ್ ಈ ಗ್ಲಾಸ್ ಥರನೇ ಈ ನೀರು ಥರನೇ ಏನಾಗುತ್ತೆ, ನಮಗೆ ನೋವಾಗುತ್ತೆ, ಟೆನ್ಷನ್ ಆಗುತ್ತೆ, ನಮ್ಮ ಆರೋಗ್ಯಕ್ಕೆ ಎಫೆಕ್ಟ್ ಆಗುತ್ತೆ.
ನಮ್ಮದು ಫಿನಾನ್ಷಿಯಲ್ಗೆ, ಫ್ಯಾಮಿಲಿ ಇದಕ್ಕೆ, ಪ್ರತಿಯೊಂದಕ್ಕೂ ಕೂಡ ಏನಾಗುತ್ತೆ, ಸೈಡ್ ಎಫೆಕ್ಟ್ ಬೀಳುತ್ತೆ. ಸೊ ಹಾಗಾಗಿ ಮೋರಲ್ ಆಫ್ the story ಏನಂತ ಹೇಳಿದರೆ, ಜಾಸ್ತಿ ಹೊತ್ತು ಯಾವುದೇ ಒತ್ತಡ ಇರಲಿ ಅಥವಾ ನಮಗೆ ಒಂದು ದುಃಖತೆ ತರುವಂತಹ ಒಂದು ಯಾವುದೇ ಒಂದು ಥಾಟ್ಸ್ ಇರಲಿ, ಥಾಟ್, ಓಕೆ, ಚಿಂತನೆ ಇರಲಿ, ಅದನ್ನು ಜಾಸ್ತಿ ಹೊತ್ತು ಹಿಡಿದಿಟ್ಟುಕೊಳ್ಳೋದು ಬೇಡ. ಅಂದರೆ ಹಿಡಿದಿಟ್ಟರೆ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ನಾನು ಹೇಳಿದಲ್ಲ ಎಕ್ಸ್ಪೆರಿಮೆಂಟ್, ಒಂದು 100 ml glass ನೀರು, ಅದು ಜಾಸ್ತಿ ಹೊತ್ತು ಹೋಗುತ್ತೆ, ಅದು ನೋವಾಗುತ್ತಲ್ಲ, ಸೊ ಆ ಥರ ಆಗುತ್ತೆ. ಸೊ ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇದು ವಿಷಯ, ಓಕೆ, ಒಂದು ಮೋರಲ್ ಆಫ್ the ಸ್ಟೋರಿಯಾಗಿ ಹೇಳಿದ್ದೇನೆ. ಸೊ ಒಳ್ಳೆಯ ವಿಷಯ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದನ್ನು ಶೇರ್ ಮಾಡಿ. ಓಕೆ, ಎಲ್ಲರಿಗೂ ಗೊತ್ತಾಗಲಿ ವಿಷಯ. ಯೂಟ್ಯೂಬಲ್ಲಿ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಕಮೆಂಟ್ಸ್ ಹೇಳಿ, ಏನಿದ್ದರೂ ನಮ್ಮ ಹತ್ರ ಡೈರೆಕ್ಟ್ ಮೆಸೇಜ್ ಮಾಡಿ ಕೇಳಿ. Okay, thank you, bye bye.